Chandrashekhar Patil ಅವರು ಹೇಳಿದಾಗೆ ಕೆಕೆಡಿಬಿ ನಮ್ಗೆ ಅನುದಾನ ಬರುತ್ತೆ ಎಲ್ಲ ಶಾಸಕರಿಗೆ. ಆ ಅನುದಾನದಲ್ಲಿ ಎಲ್ಲರೂ ಏನ್ ಕೊಡ್ಬೇಕಂತ ನಾನು ಕೊಡ್ಲಕ್ ಸಿದ್ಧಿದ್ದೇನೆ. ನನ್ನಿಂದ ಮಾಡ್ಬೇಕಂತಂದ್ರ ನಮ್ ಕೆಕೆಡಿಬಿ ನಿಯಮಾನುಸಾರ ಬರ್ತಿತ್ತಂದ್ರ 10 ಕೋಟಿ ಕೊಡ್ಲಕ್ ನಾನು ಕೊಡ್ತೀನಿ. ನಮ್ ಕೆಕೆಡಿಬಿ 10 ಕೋಟಿ ಕೊಡ್ತೀನಿ. ಅದರಂತೆ ಇವತ್ತ ಆ ಫ್ಯಾಕ್ಟ್ರಿ ಚಾಲು ಮಾಡ್ಬೇಕಂದ್ರೆ ಸ್ವಲ್ಪ ಟೆಕ್ನಿಕಲ್ ಕೂಡ ಇದೆ. ಯಾಕಂತಂದ್ರೆ ನಾವು ಸುಮ್ಮನೆ ಊರಲ್ಲಿ ನಾವು ಚಾಲು ಮಾಡ್ಬೇಕಂದ್ರೆ ಆಗಲ್ಲ. ಈಗ ನಾನು ಮೊನ್ನೆನೂ ಕೂಡ ಅಮರ್ ಖಂಡ್ರೆ ಕೂಡ ಮಾತಾಡಿದ್ದೀನಿ. ಅವ್ರು ಅಮರ್ ಖಂಡ್ರೆ ಏನ್ ಹೇಳ್ತಾರ ಅಂತಂದ್ರೆ, ನಾವು ಒಂದು ಬಿಟ್ಟು ಅಂತಂದ್ರೆ ನಮ್ದು DCC bank ಬಂದಾಗ ನಾವು ಹೇಳೋದೇನು, ಈಗೇನ್ ಪ್ರಿನ್ಸಿಪಲ್ ಅಮೌಂಟ್ ಇದೆ 115 ಕೋಟಿ ಇದೆ, ಇಂಟ್ರೆಸ್ಟ್ ಆಗಿ 230 ಕೋಟಿ ಆಗಿದೆ. ನಾವು ಇಂಟ್ರೆಸ್ಟ್ ಬಿಟ್ಟಿದ್ದೇವೆ ಅಂತಂದ್ರ ಎಲ್ಲಾ ರೋಟಿ ಮಾಡಿದೇವು ಅಂತಂದ್ರೆ ಪ್ರಿನ್ಸಿಪಲ್ ಅಮೌಂಟ್ ಮ್ಯಾಗ ಯಾರ ಲೀಸಿಗೆ ತಗೊಂಡು ನಡೆಸ್ಬೋದು ಸರ್. ನಾವು ವಿತ್ ಪ್ರಿನ್ಸಿಪಲ್ ಇಂಟ್ರೆಸ್ಟ್ ಅಮೌಂಟ್ ಅಂದ್ರೆ ಯಾರು ಕೂಡ ಎರಡ್ ಸರ್ತಿ 2023ನಲ್ಲಿ ಟೆಂಡರ್ ಕರೆದಾಗ ಯಾರು ಕೂಡ ಪಾರ್ಟಿಸಿಪೇಟ್ ಆಗಿಲ್ಲ, ಯಾರು ಕೂಡ ಮುಂದೆ ಬಂದಿಲ್ಲ. ಹೆವಿ ಅಮೌಂಟ್ ಆಗ್ತಾ ಇದೆ. ತಾವು ಸರ್ಕಾರದಾಗಿದ್ರಿ ತಾವು, ಯಾಕಂತಂದ್ರೆ ಇದ್ರ ಬಗ್ಗೆ ತಮಗೆ ಏನು ಹೇಳೋದು ಪ್ರಶ್ನೆನೇ ಇಲ್ಲ. ಸುಮಾರು 15 ವರ್ಷ ತಾವು ಅಧಿಕಾರ ಮಾಡಿದಿರಿ. ಪೂಜಾರ ಅಂತ ಭೀಮಣ್ಣ ಖಂಡ್ರೆ ಅವರು ಕೂಡ ಒಂದು 10-15 ವರ್ಷ ಇದು ನಡ್ಸ್ಕೊಂಡು ಹೋಗಿದಾರ. ಅದಕ್ಕಾಗಿ ನಾವು ಹೇಳೋದಿಷ್ಟೇ, ಯಾವಾಗ ನಾವು ಟೆಕ್ನಿಕಲ್ ಈ ತರ ಇಂಟ್ರೆಸ್ಟ್ ಇದು ಮಾಡಿ ಬಿಟ್ಟಿನ ಮ್ಯಾಕ ನಾವು ಪ್ರಿನ್ಸಿಪಲ್ ಅಮೌಂಟ್ ಲಿಂದ ಎಲ್ಲಾ ರೋಟಿ ಮಾಡಿ ಕರೆದಾಗ ಮಾತ್ರ ಆಗ್ತದಂತ ನಾನು ಮೊನ್ನೆನೂ ಕೂಡ ನಾನು ಫಸ್ಟ್ ಶಾಸಕರಾಗಿರ್ಬೇಕು, ನಾನು ಕ್ವಶನ್ ಮಾಡಿದ್ದು ಸರ್ ಇದೆ. ಅದಕ್ಕಾಗಿ ಗೊತ್ತಾ ತಮ್ಮೆಗೆಲ್ಲ ಒಂದು ಎಲ್ಲ ನಮ್ಮ ಶಾಸಕರ ಒಂದು ಇದು ಇದೆ, ತಾವು ಹೆಂಗನು ಕೂಡ ಮುಂದೆ ಬಂದು ಈ BSSK ಕಾರ್ಖಾನೆ ಚಾಲೂ ಮಾಡ್ತಾರಂತ ತಾವು ಏನು ಇದು ಈ ಒಂದು ಮೀಟಿಂಗ್ ನಲ್ಲಿ ಹೇಳಿದ್ರೆ ಒಳ್ಳೇದಾಗ್ತದೆ.
ತಮ್ಮೆಲ್ಲರಿಗೆ ನಮಸ್ಕಾರ. ನಾನು.